ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳು ತುಲಾ ರಾಶಿಯವರಿಗೆ ಯಾವ ರೀತಿ ಇದೆ ಅನ್ನುವಂತಹದನ್ನು ನೋಡೋಣ. ನೋಡಿ, ಈ ಒಂದು ಮಾರ್ಚ್ ತಿಂಗಳು ಫಾಲ್ಗುಣ ಮಾಸ, ಅಂದರೆ ಯುಗಾದಿಗೆ ಮುಂಚೆ ಬರುವಂತಹ ಮಾಸ. ಹಾಗೆ ಪ್ರತಿಯೊಬ್ಬರು ಸಹ ಯುಗಾದಿ ಮುಂಚೆ ಬರುವಂತಹದ್ದು, ಅಂದರೆ ಕೊನೆಯಲ್ಲಿ ಬರುವಂತಹದ್ದು ಈ ಶ್ರೀ ಕೋದಿನಾಮ ಸಂವತ್ಸರದಲ್ಲಿ ಕೊನೆಯ ಮಾಸ ಫಾಲ್ಗುಣ ಮಾಸ ಆಗಿರುತ್ತೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು, ಒಳ್ಳೇದಾಗಬೇಕಪ್ಪ ಅಂತ ಬಯಸ್ತಾ ಇರ್ತಾರೆ. ಈಗ ತುಲಾರಾಶಿಯವರಿಗೆ ಯಾವ ರೀತಿ ಇದೆ ಅಂತ ನೋಡೋಣ. ನೋಡಿ, ನಿಮ್ಮ ರಾಶಾಧಿಪತಿ ಶುಕ್ರ ಮೀನ ರಾಶಿಯಲ್ಲಿ ಉಚ್ಚ ಸ್ಥಿತಿ, ಉಚ್ಚ ಸ್ಥಾನದಲ್ಲಿ ಸಂಚಾರ. ಅದಕ್ಕೆ ವೈಯಕ್ತಿಕವಾದಂತಹ ಒಂದು ಅಭಿವೃದ್ಧಿದಾಯಕ ಪ್ರತಿಫಲಗಳು, ನಿಮ್ಮ ಸ್ನೇಹಿತರು, ಮಿತ್ರರ ಜೊತೆ, ಸಹಚರರ ಜೊತೆ ಮಾಡುವಂತಹ ಶ್ರೇಷ್ಠತರವಾದಂತಹ ಕಾರ್ಯಕ್ರಮಗಳು ಚೆನ್ನಾಗಿರುತ್ತೆ. ಆದರೆ ಸ್ವಲ್ಪ ಆರೋಗ್ಯದ ಕಡೆ ಸ್ವಲ್ಪ ಗಮನಿಸಬೇಕು ಈ ತಿಂಗಳಲ್ಲಿ. ಸ್ವಲ್ಪ ಎಡವಟ್ಟಾಗುವಂತಹದ್ದು. ಯಾಕೆಂತಂದರೆ ಸ್ನೇಹಿತರ ಜೊತೆ ಒಳ್ಳೇದಾಗ್ತದೆ ಒಳ್ಳೇದಾಗ್ತದೆ ಅಂತ ಹೇಳ್ಬಿಟ್ಟು ತಿಳ್ಕೊಂಡು ಅತಿರೇಕಕ್ಕೆ ಹೋದರೂ ಕೂಡ ಆಘಾತಗಳಾಗುವಂಥ ಸಾಧ್ಯತೆ, ಅಡಚಣೆಗಳಾಗುವಂಥ ಸಾಧ್ಯತೆ, ಆಪತ್ತುಗಳು ಬರುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಜಾಗೃತಿಯಿಂದ ವ್ಯವಹರಿಸೋದು ಒಳ್ಳೆಯದೇ. ಸ್ನೇಹಿತರ ಜೊತೆ ತುಂಬ ಉತ್ತಮ ಫಲ ಇದೆ ಅಂತಂದರೆ ಯಥೇಚ್ಛವಾಗಿ ಅವ್ರ ಜೊತೆ ಮಾಡುವಂತಹ ಕೆಲಸ ಕಾರ್ಯಗಳು ಜಾಗೃತಿಯಿಂದ ಮಾಡಿ ಸುಫಲ ಕೊಡುತ್ತೆ, ತೊಂದರೆ ಇಲ್ಲ. ಇನ್ನು ಮುಖ್ಯವಾಗಿ ಸ್ವಲ್ಪ ಆದಾಯದ ವಿಚಾರಗಳು, ನಿಮ್ಮ ಅಭಿವೃದ್ಧಿದಾಯಕವಾದಂಥ ಪ್ರಯತ್ನಗಳಿಗೆ ಮುಂದುವರಿಸುವಂತಹದ್ದು, ನಿಮ್ಮ ಹಿತೈಷಿಗಳಿಂದ ಕೆಲವೊಂದು ಕಾರ್ಯಕ್ರಮಗಳನ್ನು, ಆದಾಯಗಳು ಬರುವಂತಹ ಕೆಲಸಗಳನ್ನು ಮಾಡುವಂತಹ ಒಂದು ಚಾಕಚಕ್ಯತೆಗಳು ಹೆಚ್ಚಿನ ಸ್ಥಿತಿಯಲ್ಲಿ ಈ ಒಂದು ತಿಂಗಳಲ್ಲಿ ಹದಿನಾಲ್ಕನೇ ತಾರೀಕುವರೆಗೂ ನಡೆಯುತ್ತೆ. ಹದಿನಾಲ್ಕರ ನಂತರ ಬದಲಾವಣೆಯ ಒಂದು ಪ್ರಯತ್ನ, ಅಂದರೆ ನೀವೇನೆಲ್ಲ ಅಂದ್ಕೊಂಡಿರ್ತೀರಾ ಅವೆಲ್ಲವೂ ಸಹ ಚೇಂಜಸ್ ಸಿಗತ್ತೆ. ಎಲ್ಲರೂ ಕೂಡ ನಿಮ್ಗೆ ಸಹಕಾರ, ಸಪೋರ್ಟ್ ನೀಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗಲೂ ಸಹ ಉತ್ತಮವಾದಂತಹ ಫಲದಾಯಕ ಅನುಕೂಲಗಳಿದೆ, ತೊಂದರೆ ಇಲ್ಲ. ಇನ್ನು ಮುಖ್ಯವಾಗಿ ಹಣಕಾಸಿನ ಪ್ರಯತ್ನ ವಿಚಾರ, ಭಾಗ್ಯದ ಒಂದು ಅನುಕೂಲತೆಗಳು ಒಳ್ಳೆ ರೀತಿ, ಹಠ ಸ್ವಭಾವ ಮನಸ್ತತ್ವ ನಿಮ್ಮದಾಗಿದೆ. ಆ ವಿಚಾರದಲ್ಲಿ ಸಾಧಿಸ್ತೀರಾ, ಗಟ್ಟಿಯಾದಂತಹ ಪಟುತ್ವದ ಬಲ ನಿಮ್ಮದಾಗಿರುತ್ತೆ. ಈ ವಿಚಾರದಲ್ಲಿ ವಿಶೇಷವಾಗಿ ಬಲ ತುಂಬುವಂತಹದ್ದು ಕುಜಗ್ರಹದ ಬಲ ಪ್ರತಿಪೂರ್ಣವಾಗಿ ನಿಮಗೆ ರಿಸಲ್ಟ್ ಕೊಡುತ್ತೆ.
ದಂಪತಿಗಳಿಗೆ ಸ್ವಲ್ಪ ನಿಮ್ಮ ಭಾತೃಕಾರಕತ್ವದಿಂದ ಭಾಗ್ಯದ ಅನುಕೂಲಗಳು, ಸೊ ವಿಶೇಷವಾಗಿ ಅವರು ನಿಮಗೆ ವಿಶೇಷ ತಿಳಿಸುವಂತಹದ್ದು, ಒಂದು ಗಿಫ್ಟ್ ಕೊಡುವಂತಹದ್ದು, ಯಾವುದೋ ಒಂದು ರೀತಿಯಲ್ಲಿ ದಾನ ಬರುವಂತಹದ್ದು, ಈ ರೀತಿಯ ಒಂದು ಪ್ರತಿಫಲದಾಯಕ ಅನುಕೂಲತೆಗಳು ಉತ್ತಮವಾಗಿದೆ, ತೊಂದರೆ ಇಲ್ಲ. ಆ ವಿಚಾರದಲ್ಲಿ ಕೂಡ ಶ್ರೇಷ್ಠವಾದಂತಹ ದಂಪತಿಗಳಿಗೆ ಈ ಒಂದು ಸಮಯದಲ್ಲಿ ಶ್ರೇಷ್ಠವಾದ ಪ್ರತಿಫಲಗಳು ಸಿಗುವಂತಹ ಅಪೇಕ್ಷೆ ನಿಮ್ಮದಾಗಿರುತ್ತೆ. ಆ ಅಪೇಕ್ಷೆಗೆ ತಕ್ಕಂತಹ ಒಂದು ಅನುಕೂಲತೆ ಜೀವನದಲ್ಲಿ ಈ ಸಮಯದಲ್ಲಿ ಪಡಿತೀರಾ. ಚೆನ್ನಾಗಿದೆ ಈ ತಿಂಗಳಲ್ಲಿ, ತೊಂದರೆ ಇಲ್ಲ. ಇನ್ನು ಕೆಲವೊಂದು ಸ್ನೇಹಿತರ ಜೊತೆ ವ್ಯಾಪಾರ ವ್ಯವಹಾರ ವಹಿವಾಟು ನಡೆಸ್ತಾ ಇರ್ತಕ್ಕಂಥವರು ತುಲಾರಾಶಿಯವರು ಈ ತಿಂಗಳಲ್ಲಿ ಹೆಚ್ಚಿನ ಸ್ಥಿತಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬೇಡಿ, ಖರ್ಚು ಮಾಡೋಕ್ಕೆ ಹೋಗಬೇಡಿ. ಖರ್ಚು ಮಾಡೋದ್ರಿಂದ ನಿಮಗೆ ಸ್ನೇಹಿತರ ಜೊತೆ ಅದು ನಿಷ್ಕ್ರಿಯ ಆಗಿಬಿಡುವಂತಹದ್ದು, ಪ್ರತಿಫಲ ಕೊಡದಿರ ಆಗುವಂತಹದ್ದು, ಫಲ ಇಲ್ದಿರ ಆಗುವಂತಹದ್ದು ಆಗುವ ಸಾಧ್ಯತೆ ಜಾಸ್ತಿ ಇದೆ. ಹಾಗಾಗಿ ಬಹುಮುಖ್ಯವಾಗಿ ವಿಷ್ಣು ದೇವರ ದರ್ಶನ ಮಾಡಿ ಅಲ್ಲಿ ಹೆಸರು ಕಾಳು ಧಾನ್ಯದ ಪ್ರಸಾದವನ್ನು ನೀವು ಹಂಚೋದ್ರಿಂದ ಶ್ರೇಷ್ಠವಾದ ಫಲವನ್ನು ಪಡೀತೀರಾ. ಈ ವಿಚಾರದಲ್ಲಿ ವೈಪರೀತ್ಯಗಳು ಇರೋದಿಲ್ಲ. ಈ ಪರಿಹಾರ ಮಾಡಿದ್ರೆ ಸುಫಲ ಪಡೀತೀರಾ. ಇನ್ನು ಪ್ರಯತ್ನ ಕಾರ್ಯ ಬಲ ವಿಶೇಷವಾಗಿ ಸ್ವಲ್ಪ ಕಷ್ಟಗಳಿಂದ ಕೂಡಿರುತ್ತೆ. ಏನೇನೋ ಪ್ರಯತ್ನ ಮಾಡ್ತಾ ಇದ್ದೀರಾ, ಸ್ವಲ್ಪ ಸಹಚರರ ಜೊತೆಗೆ ಸೇರಿಕೊಂಡು ದೊಡ್ಡ ದೊಡ್ಡವಾದಂತಹ ಪ್ರಯತ್ನಗಳಿಗೆ ಕೈ ಹಾಕುವಂತಹ ಸಾಧನೆ ಮಾಡ್ತಾ ಇದ್ದೀರಾ. ಸಾಧನೆಗಳಲ್ಲಿ ಸ್ವಲ್ಪ ಅಡಚಣೆಗಳು, ಕಷ್ಟಗಳು ಎದುರು ನೋಡ್ತಾ ಇದ್ದೀರಾ. ಆ ವಿಚಾರದಲ್ಲಿ ಸ್ವಲ್ಪ ವೈಪರೀತ್ಯಗಳಿಂದ ಕೂಡಿದೆ. ಅದಕ್ಕೆ ಸ್ವಲ್ಪ ದತ್ತಾತ್ರೇಯ ಸ್ವಾಮಿ ದರ್ಶನ ಮಾಡಿದ್ರೆ ಸುಫಲ ಸಿಗತ್ತೆ. ಈ ಒಂದು ಪರಿಹಾರದಿಂದ ನಿಮಗೆ ಒಳ್ಳೆ ರೀತಿಯ ಅನುಕೂಲಗಳಾಗತ್ತೆ, ಆರೋಗ್ಯ ಪರಿಸ್ಥಿತಿ ಕೂಡ ಸುಧಾರಿಸುತ್ತೆ. ಅದಕ್ಕೆ ದತ್ತಾತ್ರೇಯ ಅನುಗ್ರಹ ನಿಮಗೆ ಆರೋಗ್ಯವನ್ನು ಕೂಡ ಕಾಪಾಡುವಂತಹದ್ದು ಬರುತ್ತೆ. ಇನ್ನು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಬಹಳಷ್ಟು ದೀರ್ಘಕಾಲದಿಂದ ಉತ್ತಮವಾದಂತಹ ಫಲಗಳನ್ನ ಪಡಿತಾ ಇದ್ದೀರಾ. ಈ ಈ ಒಂದು ತಿಂಗಳು ಇಪ್ಪತ್ತೊಂಬತ್ತರ ನಂತರ ವಿದ್ಯಾರ್ಥಿಗಳಿಗೆ ಒಳ್ಳೆಯ ರೀತಿಯ ಒಂದು ಪ್ರಮೋಷನ್ಸ್, ಅಂದರೆ ಅಭಿವೃದ್ಧಿದಾಯಕವಾದಂತಹ ಒಂದು ಶಾಲಾ ಕಾಲೇಜುಗಳು ಸಿಗುವಂತಹದ್ದು, ಹೊಸ ಹೊಸ ಮಿತ್ರರ ಜೊತೆ ಸ್ನೇಹಿತರ ಜೊತೆ ಒಂದು ಸಂಪರ್ಕ ಬೆಳೆಯುವಂತಹ ಅವಕಾಶಗಳು ಈ ತಿಂಗಳು ಇಪ್ಪತ್ತೊಂಬತ್ತರ ನಂತರ ಸಿಗತ್ತೆ. ಅದಕ್ಕೆ ಇಪ್ಪತ್ತೊಂಬತ್ತರವರೆಗೂ ಕೂಡ ಒಳ್ಳೆಯ ರೀತಿಯ ಫಲಾಫಲಗಳು ನೋಡ್ತೀರಾ. ಬಹಳ ಜನ ಸ್ವಲ್ಪ ಸ್ನೇಹಿತರ ಜೊತೆ ಸುತ್ತಾಟ ತಿರುಗಾಟ ಸೊ ಮಾಡ್ತಾ ಇದ್ದೀರಾ, ಸ್ವಲ್ಪ ಸಮಯನ ಕಳ್ಕೊಂಡಿದ್ದೀರಾ. ಆ ವಿಚಾರದಲ್ಲಿ ಸ್ವಲ್ಪ ವೈಪರೀತ್ಯಗಳಿದೆ. ಅದಕ್ಕೆ ಸ್ನೇಹಿತರ ಜೊತೆ ಈ ಒಂದು ತಿಂಗಳಲ್ಲಿ ಓಡಾಟ ಮಾಡೋದ್ರಿಂದ ಖರ್ಚು ಧನ ನಷ್ಟ ಆಗತ್ತೆ, ದುಡ್ಡು ಕಾಸು ಪೋಲಾಗತ್ತೆ. ನಿಮಗೋಸ್ಕರ ಅಲ್ಲ, ನಿಮ್ಮ ಸ್ನೇಹಿತರಿಗೋಸ್ಕರ. ನಿಮ್ಮಲ್ಲಿ ಅವರು ಯಾವುದೋ ಒಂದು ರೀತಿಯಲ್ಲಿ ಖರ್ಚು ಮಾಡಿಸುವಂತಹದ್ದು, ದುಡ್ಡು ತೆಗೆಯುವಂತಹ ಒಂದು ಪರಾಕ್ರಮ ಮಾಡಿಬಿಡ್ತಾರೆ, ತೊಂದರೆ ಇರಲ್ಲ.
ಇನ್ನು ಸ್ವಲ್ಪ ಖರ್ಚು ವಿಚಾರದಲ್ಲಿ ಒತ್ತಡ, ಸಂದಿಗ್ಧವಾದ ಪರಿಸ್ಥಿತಿಗಳು, ವ್ಯಾಪಾರ ವ್ಯವಹಾರದಲ್ಲಿ ಇಕ್ಕಟ್ಟುಗಳಿಗೆ ಸಿಲುಕಾಕೊಂಡಿರ್ತಕ್ಕಂತಹದ್ದು ಜಾಸ್ತಿ ಇದೆ. ಹಾಗಾಗಿ ಕೆಲವೊಂದು ನೀಚವಾದಂತಹ ಕೇಸು, ಕೋರ್ಟು ವ್ಯವಹಾರ, ಗಲಾಟೆ, ಟೆನ್ಷನ್ಸು ಈ ತಿಂಗಳಲ್ಲಿ ತುಲಾರಾಶಿಯವರ ಮೇಲೆ ಬೀಳುವಂತಹ ಸಾಧ್ಯತೆ ಇರುತ್ತೆ. ಅದಕ್ಕೆ ಜಾಗೃತೆಯಿಂದ ಇರಿ. ನೀವು ಎಷ್ಟೇ ಸುಮ್ಮನೆ ಇದ್ರೂ ಕೂಡ ಯಾರೋ ಅಕ್ಕಪಕ್ಕದವರು ಯಾವುದೋ ಒಂದು ಲಿಟಿಗೇಷನ್ಸ್ ಸ್ಟಾರ್ಟ್ ಮಾಡ್ತಾರೆ, ಕೇಸ್ ವ್ಯವಹಾರ ನಿಮ್ಮ ತಲೆ ಮೇಲೆ ಗೂಬೆ ಕೂರಿಸುವಂತಹದ್ದು, ಅಂದರೆ ಕೋರ್ಟ್ಗೆ ಹೋಗುವಂತಹದ್ದು, ಕೇಸ್ ಕಂಪ್ಲೇಂಟ್ ಮಾಡುವಂತಹದ್ದು, ಈ ರೀತಿಯ ಒಂದು ಪರಿಸ್ಥಿತಿಗಳು ಬರುವಂತಹ ಸಾಧ್ಯತೆ ಈ ತಿಂಗಳಲ್ಲಿರುತ್ತೆ ತುಲಾರಾಶಿಯವರಿಗೆ. ಅದಕ್ಕೆ ತುಂಬ ಜಾಗೃತೆಯಿಂದ ಇರಿ. ಸೊ ನೀವು ಬಹುಮುಖ್ಯವಾಗಿ ಒಂದು ಗರಿಕೆ ಹುಲ್ಲನ್ನು ಹಸುವಿಗೆ ತಿನ್ನಿಸೋದ್ರಿಂದ ನಿಮಗೆ ಈ ಒಂದು ದೋಷ ವೈಪರೀತ್ಯ ನಿವಾರಣೆ ಆಗುತ್ತೆ. ಇನ್ನು ನಿಮಗೆ ಬಹಳಷ್ಟು ಒಂದು ನಾಲ್ಕು ಗ್ರಹಗಳ ವೈಪರೀತ್ಯ ಜಾಸ್ತಿ ಇದ್ದು ಇನ್ನೊಂದು ಐದು ಗ್ರಹಗಳ ಫಲ ಚೆನ್ನಾಗಿದೆ. ಹಾಗೆ ನಿಮಗೆ ಸದಾಕಾಲ ನಿಮ್ಮ ಇಷ್ಟದೇವರ ಅನುಗ್ರಹ ನಿಮ್ಮ ಮೇಲಿರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ.